ಸರ್, ಇದಕ್ಕೆ ಸ್ವಲ್ಪ ನಮ್ಮ ಸ್ಥಳೀಯ ಕಾಂಗ್ರೆಸ್
ಮತ್ತೆ ಹೇಳ್ರಿ.
ಶಾಸಕರು ಸರ್ ನಿಮ್ ಭೇಟಿ ಕೊಟ್ಟಿಲ್ಲ ಅಂತ ಅವ್ರನ್ನ
ಯಾವುದೋ ಒಂದು ವಿಷಯದಾಗ ಹೊಂದಾಣಿಕೆ ಸರಿ ಇಲ್ಲ ಸರ್. ಎಲ್ಲಾರು ಸ್ವಲ್ಪ ಏನೋ.
ಪಾರ್ಟಿ ಬಂದಾಗೆಲ್ಲ ಹೊಂದಾಣಿಕೆ ಇದ್ದೇ ಇರ್ತಲ್ಲ. ಪಾರ್ಟಿ ಬಂದಾಗ ಇದ್ದೇ ಇರ್ತದೆ. ಪಾರ್ಟಿ ಬಂದಾಗ ಏನ್ ಪಾರ್ಟಿ ಇರೋದು ಯಾರು ಮಾಡೋದಿಲ್ಲ, ಇದ್ದೇ ಇರ್ತೀವಿ, ಹೊಂದಾಣಿಕೆ ಆಗಿರ್ತೀವಿ.
ಆಮೇಲೆ ಒಂದಿಷ್ಟು ಅಭಿಮಾನಿಗಳು ಗಜಾನನ್ ಮಂಗಸೂಳಿ ಅವರಿಗೆ ಅನ್ಯಾಯ ಆಗಿದೆ, ಏನು ಸಿಗ್ತಾ ಇಲ್ಲ, ಏನು ಕೊಡ್ತಾ ಇಲ್ಲ.
ಬರ್ತದೆ, ಬಟ್ ಟೈಮ್ ಬರ್ತದೆ, ಟೈಮ್ ಕಾಯ್ಬೇಕಲ್ಲ. ಬಹಳಷ್ಟು ಮಂದಿ ಆಕಾಂಕ್ಷಿಗಳದಾರ ಅಥಣಿ ತಾಲೂಕಲ್ಲಿ, ಜಿಲ್ಲೆಯಲ್ಲಿ. ಟೈಮ್ ಬರ್ತೈತಿ, ವೇಟ್ ಮಾಡ್ಬೇಕು.
ಟೈಮ್ ಅಂದ್ರೆ ಯಾವ ಯಾವ ರೀತಿ ಬರುತ್ತೆ ಸರ್ ಟೈಮ್ ಅಂದ್ರೆ?
ವೇಟ್ ಮಾಡ್ಬೇಕು. ರಾಜಕೀಯ ಇಲ್ಲಿ 40 ವರ್ಷ ಇದ್ದವ್ರು ಇನ್ನೂ ಅರ್ಜಿ ಹಿಡ್ಕೊಂಡು ಹಂಗ ಆಡತ್ತಾರ. ನಾವು 40 ವರ್ಷದಿಂದ ಕಾಂಗ್ರೆಸ್ ಅದ್ರಿ, ಮೋಸ್ಟ್ ಸೀನಿಯರ್ ಅಂತ ಹೇಳ್ತಾರ. ಇಲ್ಲ ಅದಾರ, ಅವೆಲ್ಲ ಅಡ್ಡಾಡತ್ತಾರ.
ಸರ್, ನಮ್ಮ ಗಜಾನನ ಮಂಗಸೂಳಿ ಅವ್ರ ಪಾತ್ರ ಹೆಚ್ಚಿಗೆ ಇದೆ ಸರ್ ಅಥಣಿಯಲ್ಲಿ.
ಇದೆ ಇದೆ, ಇಲ್ಲ ಅಂತ ಹೇಳಕ್ಕೆ ಆಗಲ್ಲ. ಬೂಟಾಳೆ ಅವರು ಅವ್ರದ್ದು ಎಲ್ಲ ಪಾತ್ರ ಜಾಸ್ತಿ ಇದೆ. ಇನ್ನೂ ಬಹಳಷ್ಟು ಮುಖಂಡರು ಅದಾರ, ಅವ್ರದ್ದು ಇದೆ. ಆದ್ರೆ ಇರುವುದು ಲಿಮಿಟೆಡ್ ಅವಕಾಶಗಳು, ಸ್ವಲ್ಪ ವೇಟ್ ಮಾಡ್ಬೇಕು.
ಅಂದ್ರೆ ಗಜಾನನ್ ಮಂಗಸೂಳಿ ಅವ್ರಿಗೆ ಇನ್ನೇ ಅವಕಾಶ ಬರುತ್ತಾ ಸರ್?
ರಾಜಕೀಯ ಅವಕಾಶ ಬರ್ತೈತಿ, ಇಂಥದಂತ ಹೇಳಕ್ಕೆ ಆಗಲ್ಲ. ರಾಜಕೀಯ ಅವಕಾಶ ಬರ್ತೈತೆ ಅಷ್ಟೇ. ಹೇಳ್ರಿ ಮತ್ತೆ ಅದ್ರ.
ಆಯ್ತು ಸರ್.
ಸರ್, ಈಗ ಅಥಣಿಯಲ್ಲಿ ಸಮನ್ವಯ ಕೊರತೆ ಇದೆ ಎಲ್ಲಿ?
ಸಮನ್ವಯ ಕೊರತೆ ಏನಿಲ್ಲ, ಏನ್ ಕೊರತೆ ಇದೆ? ಪಕ್ಷ ಬಂದಾಗ ಪಕ್ಷದ ಪರವಾಗಿ ಎಲ್ಲಾರು ಇರ್ತೀವಿ. ನಮ್ ನಮ್ ಗುಂಪ, ನಮ್ಮ ಲೀಡರ್ಶಿಪ್ ಸಪ್ರೇಟ್ ಇದ್ದೇ ಇರ್ತದೆ. ಎಲ್ಲ ಪಕ್ಷದಾಗ, ಎಲ್ಲ ಜಿಲ್ಲೆ, ಎಲ್ಲ ತಾಲೂಕಲ್ಲಿ ಇದೆ, ಇಲ್ಲೂ ಇದೆ ಅದು.
ನಿಮ್ಮ ಉಪಸ್ಥಿತಿ ಇದ್ದಾಗ ಶಾಸಕರು ಇದ್ದಾರೆ.
ಅದ್ ನಿಮ್ಗೆ ಗೊತ್ತೇ ಇದ್ರಲ್ಲ ಅದು ಯಾಕಂತ. ಮತ್ತೆ ಮತ್ತೇನ್ ಹೇಳೋದು ನಿಮ್ಗೆ?
ನಮ್ಗಿಂತ ಹೆಚ್ಚು ಸರ್ ನಿಮಗೆ ಬರ್ತೈತ್ರಿ ಈಗ.
ಯಾಕಂತ ನಿಮ್ಗೆ ಗೊತ್ತಿದೆ, ಮತ್ತೇನ್ ಮಾಡೋಣ?
ಜನರ ಪ್ರಶ್ನೆ ಆಗಿದೆ ಸರ್ ಈಗ.
ಅಂದ್ರೆ ಇದೇ ರೀತಿ ಮುಂದುವರಿತಾ ಅಥವಾ ಏನಾದ್ರು?
ಉಸ್ತುವಾರಿ ಸಚಿವರು ಬರ್ತಾರೆ, ಶಾಸಕರು ಇರಲ್ಲ, ಶಾಸಕರಿದ್ದಲ್ಲಿ ಉಸ್ತುವಾರಿ ಸಚಿವರು ಇರಲ್ಲ, ಜನರು ಗೊಂದಲದಲ್ಲಿದ್ದಾರೆ.
ಬಂದಾಗ ಬಂದ್ರೆ ಅಂದ್ರೆ ಜನರು ಕರೆಕ್ಟ್ ಇದಾರ. ಅವ್ರ ಕೆಲಸ ನಾವು ಮಾಡ್ತೀವಿ, ಅವರು ಮಾಡ್ತಾರೆ, ಎಲ್ಲಾರು ಮಾಡ್ತಾರೆ. ಜನರ ಕೆಲಸ ಏನ್ ನಿಂತಿಲ್ಲಲ್ಲ ನಮ್ ಜಗಳ ಆಗಿದ್ರು ಕೂಡ. ಸೊ ಜನರ ಕೆಲಸ ಮಾಡ್ತೀವಿ. ಅವ್ರು ಯಾವ ಗುಂಪ ಈ ಗುಂಪಿಲ್ಲ. ಯಾರು ಯಾರು ಬಿಜೆಪಿ ಬಂದ್ರು ಮಾಡ್ತೀವಿ, ಜೆಡಿಎಸ್ ಬಂದ್ರು ಮಾಡ್ತೀವಿ, ಕಾಂಗ್ರೆಸ್ ಬಂದ್ರು ನಾವು ಕೆಲಸ ಮಾಡ್ತೀವಿ.
ಅಂದ್ರೆ ಅಥಣಿಯಲ್ಲಿ ಇದೇ ರೀತಿ ಮುಂದುವರೆದ್ರೆ ಚುನಾವಣೆ ಮೇಲೆ ಪರಿಣಾಮ ಬರ್ತೈತಿ ಅಂತ ಸರ್. ಇಲ್ಲಿ ಕಾಂಗ್ರೆಸ್ ಮೂಲ ಕಾಂಗ್ರೆಸ್ ಅಂತ ಕಳವಳಿ.
ಇಲ್ಲ, ಹಂಗೇನಾಗಲ್ಲ, ಅದು ಹಂಗೇನಾಗಲ್ಲ. ಇನ್ನು ಚುನಾವಣೆ ದೂರ ಇದ್ರಲ್ಲ, 4 ವರ್ಷ ಒಂದಿದೆ, ಒಂದ್ 5 ವರ್ಷ ಇದೆ.
ಸ್ಥಳೀಯ ಚುನಾವಣೆಗಳು ಇದಾವೆ.
ಅವಾಗಿನ ಯಾರು ಟಿಕೆಟ್ ಸಿಗ್ತಿದೆ ಅವ್ರಿಗೆ ಮಾಡ್ಲೇಬೇಕು ಎಲ್ಲಾರು ಕೂಡಿ.
ಈ ಮೊನ್ನೆ ಉದಾಹರಣೆ ನಿಮ್ ಸಮನ್ವಯತೆ ಕೊರತೆ ಅಂದ್ರೆ ಪುರಸಭೆ ಚುನಾವಣೆಯಲ್ಲಿ ಒಂದ್ ಸ್ವಲ್ಪ ಏರುಪೇರಾಗಿತ್ತು ಸರ್.
ಅದೇ ಕರೆಕ್ಟ್ ಆದ್ರಲ್ಲ, ಮತ್ತೆ ಎಲ್ಲಾರು ಕೂಡ ಮಾಡ್ಯಾರಲ್ಲ ಮತ್ತೆ. ಹಿಂದೆ ವಿರೋಧ ಮಾಡಿದಾರ, ಈಗಿನ ಅವ್ರ ಎಲ್ಲ ಕೂಡಿ ಮಾಡಿದ್ರು. ಮತ್ತೇನು ಸಮನ್ವಯ ಬೇಕ್ರಿ? ಅದಕ್ಕಿಂತ ಹೆಚ್ಚು ಏನ್ ಬೇಕು ನಮ್ಗೆಲ್ಲ? ಕೂಡಿ ಮಾಡೈತಿ.
ಸಮನ್ವಯ ಐತಿ ಅಂದ್ರೆ ರಿಸಾರ್ಟ್ ರಾಜಕಾರಣ ಯಾಕೆ ಮಾಡ್ತೀವಿ?
ರಿಸಲ್ಟ್ ರಾಜಕಾರಣ.
ರಿಸಾರ್ಟ್ ರಾಜಕಾರಣ ಯಾಕೆ ಮಾಡ್ತೀವಿ?
ಅವ್ರು ನಾವು ಕೇಳಿದ್ವಿ ಮೊದ್ಲ, ಇಲ್ಲಿ ಇರ್ತೀರ ಹೋಗ್ತಾರ ಅಂತ. ಏನೋ 4 ದಿವಸ ಹೋಗ್ತೀವಿ ಅಂದ್ರೆ ಹೋಗಂತೀವಿ. ಮೊದ್ಲ ಕೇಳಿದವರಿಗೆ ಹೋಗೋದ್ ಅವಶ್ಯಕತೆ ಇದ್ರೆ ನೋಡಿ, ಇಲ್ಲ ಇಲ್ಲೇ ಇರಂದ್ರೆ ನಾವು ಒಂದ್ 4 ಮಂದಿ ನಾವು ಹೋಗೋಣ. ಈಗ ಅವಕಾಶ, ಆಮ್ಯಾಗ ಯಾರು ಕರ್ಕೊಂಡ್ ಹೋಗೋರ ಅಂದ್ರ ಅವ್ರ. ಈ ಚುನಾವಣೆ ಬಂದಾಗ ಯಾರೋ ಆಮ್ಯಾಗ ನಮ್ನ ಯಾರು ಚಾನು ಕುಡ್ಸಲ್ಲ, ಈಗ ಹೋಗ್ತಾರ ಅಂದ್ರೆ ನಡಿ ಅಂದ್ವಿ.
ಸರ್, ಈಗ ಬಂದವರು ಯಾರು ಬೆಂಬಲಿಗರು ಸರ್?
ಕಾಂಗ್ರೆಸ್ ಅವರೆಲ್ಲ.
ಸರಿ, ಬೆಳಗಾವಿ ಜಿಲ್ಲೆ ವಿಭಜನೆ ಕುರಿತು ಸರ್ ನೀವು ಹಲವಾರು ಬಾರಿ ಸರ್ಕಾರ ಮಟ್ಟ ಗಮನವನ್ನು ಸೆಳೆದಿದ್ದೀರಿ ಸರ್. ಎಲ್ಲಿವರೆಗೆ ಬಂತು ಅಂತ ಅಂದ್ರೆ ಈ ಅಥಣಿ ಭಾಗದ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಸರ್ ಬೆಳಗಾವಿ.